ಪ್ರಥಮ ಭಾಷೆ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಪ್ರಶ್ನೆ 1, ವರ್ಗೀಯ ವ್ಯಂಜನಗಳಲ್ಲಿ ಪ್ರತಿ ವರ್ಗದ 2 ಮತ್ತು 4ನೆಯ ಕಂಬ ಸಾಲಿನ ಅಕ್ಷರಗಳನ್ನು ಹೀಗೆಂದು ಕರೆಯುವರು. ಉತ್ತರ ಮಹಾಪ್ರಾಣ. ಪ್ರಶ್ನೆ 2, ತಜ್ಞರು ಬಹಳಷ್ಟು ಸಂಶೋಧನೆಗಳನ್ನು ನಡೆಸಲಿ. ಈ ವಾಕ್ಯದಲ್ಲಿಯ ಕ್ರಿಯಾಪದವು ಈ ರೂಪದಲ್ಲಿದೆ. ಸರಿಯಾದ ಉತ್ತರ ವಿದ್ಯಾರ್ಥಕ. ನಡೆಸಲಿ ಅನ್ನೋದು ವಿದ್ಯಾರ್ಥಕ ಕ್ರಿಯಾರೂಪ. ಪ್ರಶ್ನೆ 3, ಸನ್ಮಾನ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಅನುನಾಸಿಕ ಸಂಧಿ. ಸತ್ ಪ್ಲಸ್ ಮಾನ ಸನ್ಮಾನ, ಇದು ಅನುನಾಸಿಕ ಸಂಧಿಗೆ ಉದಾಹರಣೆ. ಪ್ರಶ್ನೆ 4, ತಟ್ಟನೆ ಹಣ್ಣು ಕೆಳಕ್ಕೆ ಬಿತ್ತು ಎಂಬ ಪದವು, ತಟ್ಟನೆ ಎಂಬ ಪದವು ಈ ಅವ್ಯಯಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಸಾಮಾನ್ಯ ಅವ್ಯಯ. ತಟ್ಟನೆ, ಚೆನ್ನಾಗಿ, ಮೆಲ್ಲಗೆ ಮುಂತಾದವು. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಸರಿಯಾದ ಉತ್ತರ ಉದ್ಧರಣ ಚಿಹ್ನೆ. ಮುಂದಿನ ಪ್ರಶ್ನೆ, ಮಕ್ಕಳು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಿದ್ದರು, ಆದರೆ ಕೆಲವು ಸ್ಥಳಗಳನ್ನು ಮಾತ್ರ ಇಷ್ಟಪಟ್ಟರು. ಈ ವಾಕ್ಯವು ಸರಿಯಾದ ಉತ್ತರ ಸಂಯೋಜಿತ ವಾಕ್ಯ. ಇಲ್ಲಿ ಆದರೆ, ಮತ್ತು, ಅಥವಾ ಈ ರೀತಿ ಬಂದರೆ ಇದು ಸಂಯೋಜಿತ ವಾಕ್ಯ. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಸಂಬಂಧಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ವೈಶಾಖ ಬೇಸಗೆ ವಿದ್ಯಾಧರ ಬಿಜ್ಜೋದರ ತತ್ಸಮ ತದ್ಭವ. ಎಂದಸೆ ದ್ವಿಗು ಸಮಾಸ, ನೇಯ್ದ ವಸ್ತ್ರ ಇದು ಗಮಕ ಸಮಾಸ. ಚಂದ್ರನಂತೆ ತದ್ದಿತಾಂತವ್ಯಯ, ಜಾನ್ಮೆ ತದ್ದಿತಾಂತ ಭಾವನಾಮ. ತನಿವು ತೃಪ್ತಿ, ಬಳಿ ಅಂದರೆ ದಾರಿ. ಮುಂದಿನ ಪ್ರಶ್ನೆ, ಪ್ರತಿಯೊಂದಕ್ಕೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದ್ದಳು? ಉತ್ತರ ಪರಿಮಳದ ಹೂವು, ಮಧುಪರ್ಕ, ರುಚಿಕರವಾದ ಹಣ್ಣು ಹಂಪಲುಗಳನ್ನು ಸಂಗ್ರಹಿಸಿದ್ದಳು. ಪ್ರಶ್ನೆ 12, ದರ್ಬೆಯ ಚಿಗುರು ಯಾವ ಗುಣವನ್ನು ಒರೆಸಿಬಿಡುತ್ತದೆ? ದರ್ಬೆಯ ಚಿಗುರು ರಾಜರ ಕ್ಷಮಾಗುಣವನ್ನು ಒರೆಸಿಬಿಡುತ್ತದೆ. ಕೈಗಾರಿಕೀಕರಣ ಇಲ್ಲವೇ ಅವನತಿ ಎಂಬ ಘೋಷಣೆ ಮಾಡಿದವರು ಯಾರು? ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು. ಬ್ಲಾಕ್ಔಟ್ ನಿಯಮ ಎಂದರೇನು? ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳುವುದಕ್ಕೆ ರಾತ್ರಿ ವೇಳೆ ಶತ್ರು ಸೈನಿಕರು ದಾಳಿ ಮಾಡಲು ಅವಕಾಶವಾಗದಂತೆ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದಕ್ಕೆ ಬ್ಲಾಕ್ಔಟ್ ನಿಯಮ ಎಂದು ಕರೆಯುವರು. ಮುಂದಿನ ಪ್ರಶ್ನೆ, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಕಾಡು ಮೇಡುಗಳು ಬರಡಾಗಿವೆ. ದಿನಪಸುತ ಎಂದರೆ ಯಾರು? ದಿನಪಸುತ ಎಂದರೆ ಕರ್ಣ. ಪೆರಿಯಾರವರ ಬದುಕಿನ ಧ್ಯೇಯವೇನಾಗಿತ್ತು? ಎಲ್ಲ ಬಗೆಯ ಶೋಷಣೆಗಳಿಂದ ಮುಕ್ತವಾಗಿ ಜಾತಿ, ಲಿಂಗ ಅಸಮಾನತೆಗಳಿಂದ ಹೊರಬಂದು ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಎನ್ನುವುದೇ ಅವರ ಬದುಕಿನ ಧ್ಯೇಯವಾಗಿತ್ತು.
ಶಬರಿಯು ರಾಮ ಲಕ್ಷ್ಮಣರನ್ನು ಉಪಚರಿಸಿದ ರೀತಿಯನ್ನು ತಿಳಿಸಿ. ಶಬರಿಯು ರಾಮ ಲಕ್ಷ್ಮಣರನ್ನು ಕಂಡು ಬೆರಗಾಗಿ ಹತ್ತಿರಕ್ಕೆ ಬಂದು ಮೈಯನ್ನು ಮುಟ್ಟಿ ಕಾಲಿಗೆ ಬಿದ್ದು ನಮಸ್ಕರಿಸಿ ಕೈ ಕಣ್ಣಿಗೊತ್ತಿಕೊಂಡಳು. ಬಗೆ ಬಗೆಯ ಸುವಾಸನೆಯುಳ್ಳ ಹೂಮಾಲೆಯನ್ನು ಕೊರಳಿಗೆ ಹಾಕಿ ಸಂತಸಪಟ್ಟಳು. ಜಗದಲ್ಲಿ ಇದರಷ್ಟು ರುಚಿಯಾದ ಹಣ್ಣೇ ಇಲ್ಲ, ನಿಮಗೆಂದು ತಂದೆನು ಎಂದು ಹೇಳುವ ಮೂಲಕ ಸವಿಯಾದ ಹಣ್ಣುಗಳನ್ನು ನೀಡಿ ಉಪಚರಿಸಿದಳು. ಪ್ರಶ್ನೆ 19, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಗ್ರಾಮ ನಿರ್ಮಲೀಕರಣ, ವೈದ್ಯಕೀಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದವುಗಳು. ಅರಸ ವೃಷಭಾಂಕನು ಆಶ್ಚರ್ಯಗೊಳ್ಳಲು ಕಾರಣವೇನು? ಒಂದು ದಿನ ರತ್ನದ್ವೀಪದಿಂದ ವ್ಯಾಪಾರಿಯೊಬ್ಬ ಲಕ್ಷ ದಿನಾರುಗಳ ಬೆಲೆಯುಳ್ಳ ರತ್ನ ಕಂಬಳಿಗಳನ್ನು ಉಜ್ಜಯಿನಿಗೆ ಮಾರಲಿಕ್ಕೆ ಬಂದಿದ್ದನು. ರಾಜನಿಗೆ ಕೊಂಡುಕೊಳ್ಳಲಿಕ್ಕೆ ಆಗಲಿಲ್ಲ. ಸುಕುಮಾರಸ್ವಾಮಿಯ ತಾಯಿ ಅದನ್ನು ಕೊಂಡುಕೊಂಡಳು. ಇದನ್ನು ಕೇಳಿ ಉಜ್ಜಯಿನಿಯ ಅರಸ ವೃಷಭಾಂಕನು ಆಶ್ಚರ್ಯಗೊಂಡನು. ಧರ್ಮಾಧಿಕರಣರು ವಟವೃಕ್ಷಕ್ಕೆ 21ನೇ ಪ್ರಶ್ನೆ. 22ನೇ ಪ್ರಶ್ನೆ, ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯಲ್ಲಿ ಭಯವನ್ನು ಬಿತ್ತಿದನು? ಮುಂದಿನ ಪ್ರಶ್ನೆ, ಈ ನೆಲದೊಡನೆ ನಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನ ಹೇಳಲು ಕಾರಣವೇನು? ಪ್ರಶ್ನೆ 24, ಅನ್ಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರಿತು? ವಿದ್ಯಾರ್ಥಿಗಳು ಈ ರೀತಿಯಾಗಿ ಓದಿಕೊಂಡು ಬರೆಯಬೇಕು. ಪ್ರಶ್ನೆ 25, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಪ್ರಶ್ನೆ 26, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಮುಂದಿನ ಪ್ರಶ್ನೆ, ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿ ಬಿರುದುಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಕವಿ ಪರಿಚಯಕ್ಕೆ 3 ಅಂಕ. 2 ಕವಿ ಪರಿಚಯವನ್ನು ಪರೀಕ್ಷೆಯಲ್ಲಿ ಕೇಳ್ತಾರೆ. ಒಂದು ಗದ್ಯ ಭಾಗದಿಂದ, ಮತ್ತೊಂದು ಪದ್ಯ ಭಾಗದಿಂದ. ಇಲ್ಲಿ ದುರ್ಗಸಿಂಹ ಮತ್ತು ಕುವೆಂಪು. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ. ಇಲ್ಲಿ ಒಂದೇ ಸಾಲು ಕೊಟ್ಟಿದ್ದಾರೆ, ಹಾಗಾಗಿ ಇದು ವೃತ್ತ ಇರುತ್ತೆ. ಮೊದಲಲ್ಲಿ ಗುರು ಬಂದರೆ ಇದು ಉತ್ಪಲಮಾಲಾ ವೃತ್ತ. ಗುರುವಂದಾದಿಯೋಳ್ ಉತ್ಪಲಂ ಬ ರ ನ ಬ ಬ ರ, ಇದು ಘನವಿನ್ಯಾಸ ಲಘು ಗುರು. ಮುಂದಿನ ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಮಾರಿಗೌತಣವಾಯಿತು ನಾಳಿನ ಭಾರತವು. ಮುಂದಿನ ಪ್ರಶ್ನೆ, ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ವಿಸ್ತರಿಸಿ ಬರೆಯಿರಿ. ಗಾದೆಯ ಮಹತ್ವ ಬರೆದ್ರೆ 1 ಅಂಕ, ವಿವರಣೆ ಬರೆದ್ರೆ 2 ಅಂಕ, ಒಟ್ಟು 3 ಅಂಕ.
ಮುಂದಿನ ಮುಖ್ಯ ಪ್ರಶ್ನೆ, ಸಂದರ್ಭ ಮತ್ತು ಸ್ವಾರಸ್ಯ ಬರೆಯಿರಿ. ಒಟ್ಟು 6 ಸಂದರ್ಭಗಳು ಇರುತ್ತವೆ. ಒಂದು ಸಂದರ್ಭಕ್ಕೆ 3 ಅಂಕ, ಒಟ್ಟು 18 ಅಂಕ. ಪ್ರಶ್ನೆ 33, ಸಂಪತ್ತು ಸಿಕ್ಕಿತು ಎಂದ ಮಾತ್ರಕ್ಕೆ ಸುಖವುಂಟೆ? ಇದು ಶುಕನಾಸನ ಉಪದೇಶ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಪ್ರಶ್ನೆ 34, ಯಾರಮ್ಮ ಅದು ಏನಾಗಿದೆ? ಇದು ಯುದ್ಧ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಪ್ರಶ್ನೆ 35, ಋಷಿಯರ ರೂಪಂ ಕಾಣ್ಗುಂ ಅಂದು ಈತನುಂ ತಪಂ ಮಡುಗುಂ, ಇದು ಸುಕುಮಾರಸ್ವಾಮಿಯ ಕತೆ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಮುಂದಿನ ಪ್ರಶ್ನೆ, ಹೊಸ ಎಚ್ಚರದೊಳು ಬದುಕೋಣ, ಇದು ಸಂಕಲ್ಪ ಗೀತೆ ಎಂಬ ಕವಿತೆಯಿಂದ ಆರಿಸಲಾಗಿದೆ. ಪ್ರಶ್ನೆ 37, ಜೀವ ಸತ್ತು ಹೋಗುವುದು ಗೊತ್ತಾ? ಇದು ಹಲಗಲಿ ಬೇಡರು ಎಂಬ ಲಾವಣಿಯಿಂದ ಆರಿಸಲಾಗಿದೆ. ಈ ರೀತಿಯಾಗಿ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯಬೇಕು. ಪ್ರಶ್ನೆ 38, ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಈ ವಾಕ್ಯವನ್ನು ಕೌರವೇಂದ್ರನ ಕೊಂದೆನೇನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಮತ್ತು ಸ್ವಾರಾಂಶ. ಮುಂದಿನ ಮುಖ್ಯ ಪ್ರಶ್ನೆ, ಪದ್ಯಭಾಗವನ್ನು ಪೂರ್ಣಗೊಳಿಸಿ. 39ನೇ ಪ್ರಶ್ನೆ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದಿಂದ ನೀಲಮೇಘ ಮಂಡಲ ಸಮಬಣ್ಣ. ಒಂದೇ ಪದ್ಯದಿಂದ 2 ಪ್ಯಾರ ಕೊಟ್ಟಿರ್ತಾರೆ. ಆ ಎರಡರಲ್ಲಿ ನಾವು ಒಂದನ್ನು ಬರಿಬೇಕು, ತಪ್ಪಿಲ್ಲದಂತೆ ಬರಿಬೇಕು. ಒಟ್ಟು 4 ಅಂಕಗಳು. ಮುಂದಿನ ಮುಖ್ಯ ಪ್ರಶ್ನೆ, ಪದ್ಯಭಾಗವನ್ನು ಓದಿ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ಇದಕ್ಕೆ 4 ಅಂಕ. ವೀರಲವ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ರೀತಿ ವಿವರಿಸಿ ಸಾರಾಂಶವನ್ನು ಬರೆಯಬೇಕು. ಲವನ ಧೈರ್ಯ, ಶೌರ್ಯ, ವೀರತನ, ತಾಯಿಯ ಮೇಲಿನ ಗೌರವ ಮತ್ತು ಕಾರ್ಯತತ್ಪರತೆ ಮೊದಲಾದ ಮೌಲ್ಯಯುತ ಅಂಶಗಳು ಈ ಪದ್ಯದಲ್ಲಿ ಅಭಿವ್ಯಕ್ತಗೊಂಡಿವೆ. ಮುಂದಿನ ಮುಖ್ಯ ಪ್ರಶ್ನೆ, 8 ಅಥವಾ 10 ವಾಕ್ಯಗಳು ಉತ್ತರಿಸಿ. ಒಂದು ಗದ್ಯ ಭಾಗದಿಂದ ಮತ್ತೊಂದು ಪದ್ಯ ಭಾಗದಿಂದ. ಒಂದು ಪ್ರಶ್ನೆಗೆ 4 ಅಂಕ. ಪ್ರಶ್ನೆ 41, ಲಂಡನ್ ನಗರ ವೀಕ್ಷಣೆಯಲ್ಲಿ ಲೇಖಕರು ಗುರುತಿಸಿರುವ ವಿಶೇಷತೆಗಳೇನು? Woolworth station ಅಂಗಡಿ, Charing Cross, Trafalgar Square, Westminster Abbey, Stone of Scone ಅಥವಾ ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರ ಒಂದು ವಿಶೇಷ ಸ್ಮಾರಕ ಹೇಗೆ ವಿವರಿಸಿ? ಇದು ಒಂದು ಪುರಾತನವಾದ ಪ್ರಾರ್ಥನಾ ಮಂದಿರ, ಇದು ಸತ್ತವರ ಸ್ಮಾರಕ. ಮುಂದಿನ ಪ್ರಶ್ನೆ 42ನೇ ಪ್ರಶ್ನೆ, ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ದ್ರೋಣ ಎಂಬುವನು ಬ್ರಾಹ್ಮಣನೇ, ನನಗೆ ಹೇಗೆ ಗೆಳೆಯನು? ಅಂಥವನನ್ನು ನಾನು ತಿಳಿಯನು, ಅವನನ್ನು ಹೊರಕ್ಕೆ ತಳ್ಳು. ಈ ಮಾತನ್ನು ದ್ರುಪದ ದ್ರೋಣಾಚಾರ್ಯರಿಗೆ ಪಡಿಯರರಿಗೆ ಹೇಳುತ್ತಾನೆ. ಮುಂದಿನ ಪ್ರಶ್ನೆ, ದ್ರೋಣನು ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ವಿವರಿಸಿ.
ಮುಂದಿನ ಮುಖ್ಯ ಪ್ರಶ್ನೆ, ಗದ್ಯ ಭಾಗವನ್ನು ಓದಿಕೊಂಡು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಈ ಪ್ಯಾರಾಗ್ರಾಫನ್ನು ಓದಿಕೊಂಡು 2 ಪ್ರಶ್ನೆಗಳಿಗೆ ಉತ್ತರ ಬರೆದರೆ ನಿಮಗೆ 4 ಅಂಕಗಳು ಸಿಗುತ್ತವೆ. ಪ್ರಶ್ನೆ 44, ಪತ್ರಲೇಖನ. ಒಂದು ವ್ಯಾವಹಾರಿಕ ಪತ್ರ ಇರುತ್ತೆ, ಮತ್ತೊಂದು ಖಾಸಗಿ ಪತ್ರ ಇರುತ್ತೆ. ವ್ಯಾವಹಾರಿಕ ಪತ್ರ ಇವರಿಂದ ಇವರಿಗೆ, ದಿನಾಂಕ, ಸ್ಥಳ, ಮಾನ್ಯರೇ, ವಿಷಯ, ವಂದನೆಗಳೊಂದಿಗೆ, ಇಂತಿ ತಮ್ಮ ನಂಬುಗೆಯ ಹೊರವಿಳಾಸ, ಈ ರೀತಿಯಾಗಿ ಬರೆಯಬೇಕು. ಆಮೇಲೆ ಖಾಸಗಿ ಪತ್ರ ಕ್ಷೇಮ, ಶ್ರೀ, ದಿನಾಂಕ, ಈ ರೀತಿಯಾಗಿ ಪೂಜ್ಯ ತೀರ್ಥರೂಪ ತಂದೆಯವರಿಗೆ ಅಥವಾ ಮಾತೃಶ್ರೀಯವರಿಗೆ, ಇಂತಿ ನಿಮ್ಮ ಮಗಳು, ಆಮೇಲೆ ಇಲ್ಲಿ ಅಂಚೆ ವಿಳಾಸ ಬರೆಯಬೇಕು. ಮುಂದಿನ ಮುಖ್ಯ ಪ್ರಶ್ನೆ ಪ್ರಬಂಧ. ಪ್ರಬಂಧ 2 ಕೊಟ್ಟಿರ್ತಾರೆ, ನಾವು ಒಂದನ್ನು ಬರೀಬೇಕು. ಪ್ರಬಂಧಕ್ಕೆ 5 ಅಂಕಗಳು. ರಾಷ್ಟ್ರೀಯ ಭಾವೈಕ್ಯತೆ ಪ್ರಬಂಧವನ್ನು ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರದೊಂದಿಗೆ ಬರೀಬೇಕು. ಇನ್ನೊಂದು ಸಾಮಾಜಿಕ ಪಿಡುಗುಗಳು, ಇದನ್ನು ಸಹಿತ ಪ್ರಸ್ತಾವನೆ ಅಥವಾ ಪೀಠಿಕೆ, ವಿಷಯ ನಿರೂಪಣೆ, ಆಮೇಲೆ ಉಪಸಂಹಾರ, ಈ ರೀತಿಯಾಗಿ ಪ್ರಬಂಧವನ್ನು ಬರೆದ್ರೆ ನಿಮಗೆ 5 ಅಂಕಗಳು ಸಿಗುತ್ತವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಕ್ರಮಾಕ್ಷರದೊಂದಿಗೆ ಆಮೇಲೆ ಏನೂ ತಪ್ಪಿಲ್ಲದಂತೆ ನೀಟಾಗಿ ಪರೀಕ್ಷೆಯನ್ನು ಉತ್ತರವನ್ನು ಬರೀರಿ. ನಿಮಗೆಲ್ಲರಿಗೂ ಶುಭವಾಗಲಿ. ಹಚ್ಚನ್ ಹಚ್ಚನ್.